ಸ್ವಾಗತ Siri madhuvanaಕ್ಕೆ. ಜೇನುನೊಣಗಳ ಪರಿಸರ ಒಂದು ಅದ್ಭುತ ಲೋಕ. ಅವುಗಳ ಪ್ರಸಿದ್ಧಿಯ ಬಗ್ಗೆ ಹೇಳಲು ಗಂಟೆಗಳೇ ಬೇಕು. ಜೇನ್ನೊಣ ನಾಶವಾದರೆ ಈ ಮನುಕುಲದ ಕೊನೆಯೂ ಬಂತೆಂದು ಭಾವಿಸಬಹುದು ಎಂಬ ಪರಿಣಿತರ ಮಾತಿದೆ. ಜೇನ್ನೊಣಗಳನ್ನು ನೋಡಿ ಕಲಿಯಬೇಕಾದುದು ಬಹಳ ಇವೆ. ಜೇನುನೊಣಗಳಿಗೆ ವಿಶ್ರಾಂತಿ, ರಿಲ್ಯಾಕ್ಸ್ನಲ್ಲಿ ನಂಬಿಕೆಯೇ ಇಲ್ಲ. ಗಡಿಯಾರ ನೋಡಿ ಕೆಲಸ ಮಾಡುವುದಿಲ್ಲ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನಿರಂತರ ಕೆಲಸ, ಕೆಲಸದ ಕಳಪೆಯೇ ಗೊತ್ತೇ ಇಲ್ಲ. ಅವುಗಳ ಉಸ್ತುವಾರಿಗೆ ಯಾರೂ ಬೇಕಿಲ್ಲ, ಕಣ್ಗಾವಲು ಇಡಬೇಕಾಗಿಲ್ಲ. ಅವಕ್ಕೊಂದೇ ಗೊತ್ತಿರುವುದು ಸರಿಯಾದ ಹೂವನ್ನು ಆಯ್ದು ಮಕರಂದವನ್ನು ಹೀರಿ ಜೇನು ಉತ್ಪಾದನೆ ಮಾಡುವುದು. ಅರ್ಧ ಕೆಜಿ ಜೇನುತುಪ್ಪ ತಯಾರಿಸಲು ಸುಮಾರು ಮುನ್ನೂರು ಹುಳಗಳು ಎಂಬತ್ತೆಂಟು ಸಾವಿರ ಕಿಲೋಮೀಟರ್ ಪ್ರಯಾಣಿಸಿ ಹತ್ತು ಲಕ್ಷ ಹೂವುಗಳ ಮೇಲೆ ಕುಳಿತು ಮಕರಂದ ಹೀರಿ ಗೂಡಿಗೆ ತರುತ್ತದೆ ಎಂಬ ಅಂದಾಜಿದೆ. ಎಂದರೆ ಅವುಗಳ ಕಾರ್ಯಕ್ಷಮತೆ ಅರಿವಾದೀತು. ಇನ್ನು ಜೇನುಹುಳುಗಳು ಪ್ರಕೃತಿಯ ಪ್ರಚಂಡ ಟೀಮ್ ಪ್ಲೇಯರ್ಗಳು. ಉದಾಹರಣೆಗೆ ಸುಮಾರು ಐವತ್ತು ಸಾವಿರ ಹುಳುಗಳು ಒಂದು ಗೂಡಿನಲ್ಲಿದ್ದರೆ ಗೂಡುಗಳ ಹಿತರಕ್ಷಣೆ ಮಾಡುತ್ತವೆ. ಒಂದು ಹುಳು ಕಷ್ಟದಲ್ಲಿದ್ದರೆ ಅದರ ಕೆಲಸವನ್ನು ಉಳಿದವು ಮಾಡುತ್ತವೆ. ಹುಳದ ಹಿತಾಸಕ್ತಿಗಾಗಿ ಉಳಿದ ಹುಳಗಳು ಪರದಾಡುತ್ತವೆ. ಒಂದು ಸಂಘಟಿತ ತಂಡ ಹೇಗೆ ಕೆಲಸ ಮಾಡಬೇಕೆಂಬುದಕ್ಕೆ ಜೇನು ಒಂದು ಉತ್ತಮ ಉದಾಹರಣೆ. ಈ ಜೇನುನೊಣಗಳು ಕಚ್ಚುವುದಿಲ್ಲ. ಆಶ್ಚರ್ಯವೆನಿಸಿದರೂ ನಿಜ. ಈ ಜೇನುಹುಳುಗಳು ಕಚ್ಚುವುದಿಲ್ಲ, ಬದಲಿಗೆ ಚುಚ್ಚುತ್ತವೆ. ಜೇನುನೊಣ ಚುಚ್ಚಿದರೆ ನಂತರ ಅವುಗಳೇ ಸಾಯುತ್ತವೆ. ಇದಕ್ಕೆ ಕಾರಣ ಅವುಗಳ ಕುಟುಕಿನ ರಚನೆ. ಅವುಗಳ ಕುಟುಕು ಹಿಂಭಾಗದಲ್ಲಿ ಚಾಚಿಕೊಂಡಿರುವ ಮುಳ್ಳುಗಳನ್ನು ಹೊಂದಿದೆ. ಜೇನುನೊಣಗಳು ಯಾರೊಬ್ಬರ ದೇಹವನ್ನು ಚುಚ್ಚಿದಾಗ ಅದು ಚರ್ಮವನ್ನು ಭೇದಿಸಿದ ನಂತರ ಅದನ್ನು ತೆಗೆದುಹಾಕಲು ತುಂಬಾ ಕಷ್ಟವಾಗುತ್ತದೆ. ಜೇನುನೊಣಗಳು ತಮ್ಮ ಕುಟುಕನ್ನು ಮರಳಿ ಪಡೆಯಲು ಕಷ್ಟಪಡುತ್ತವೆ. ಇದಕ್ಕೆ ವಿರುದ್ಧವಾಗಿ ಅವುಗಳ ಸಂತಾನೋತ್ಪತ್ತಿ ಅಂಗಗಳು ದೇಹದಿಂದ ಬೇರ್ಪಡುತ್ತವೆ. ಕುಟುಕಿನಿಂದ ವಿಷವನ್ನು ಬಿಡುಗಡೆ ಮಾಡುವ ಪ್ರಕ್ರಿಯೆಯು ಪ್ರಾರಂಭವಾಗುತ್ತದೆ. ವಾಸ್ತವವಾಗಿ ಜೇನುನೊಣಗಳು, ಚೇಳುಗಳು ಮತ್ತು ಕಣಜಗಳ ಕುಟುಕುಗಳು ಫಾರ್ಮಿಕ್ ಆಮ್ಲವನ್ನು ಹೊಂದಿರುತ್ತವೆ. ಜೇನುನೊಣ ಕುಟುಕಿದ ತಕ್ಷಣ ಆ ಆಮ್ಲವು.
ಚರ್ಮವನ್ನು ಪ್ರವೇಶಿಸಲು ಪ್ರಾರಂಭಿಸುತ್ತದೆ. ಆದ್ದರಿಂದ ಜೇನುನೊಣ ಚುಚ್ಚಿದಾಗ ಮೊದಲು ಅದರ ಮುಳ್ಳನ್ನು ತೆಗೆದು ಆ ಭಾಗಕ್ಕೆ ಯಾವುದಾದರೂ ಗಿಡದ ಎಲೆಯ ರಸವನ್ನು ಹಚ್ಚಬೇಕು. ಇದರಿಂದ ಮತ್ತೆ ಮತ್ತೆ ಹುಳುಗಳು ದಾಳಿ ಮಾಡುವುದನ್ನು ತಪ್ಪಿಸಬಹುದು. ಒಂದೆರಡು ಜೇನುಹುಳುಗಳು ಚುಚ್ಚಿದಲ್ಲಿ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಬದಲಿಗೆ ಇದರಿಂದ ದೇಹಕ್ಕೆ ಪ್ರಯೋಜನವೇ ಉಂಟಾಗುತ್ತದೆ. ಆದರೆ ದೇಹದ ಸೂಕ್ಷ್ಮ ಭಾಗಗಳಿಗೆ ಚುಚ್ಚಿದಾಗ ಉರಿ ಹೆಚ್ಚಾಗುವುದರಿಂದ ತಕ್ಷಣ ಅರಿಶಿಣ, ಅಲೋವೆರಾ ಅಥವಾ ಐಸ್ ಪ್ಯಾಕ್ನಂತಹ ಇತರ ಮನೆಯ ಮದ್ದುಗಳನ್ನು ಮಾಡಿಕೊಳ್ಳಿ. ಅಲರ್ಜಿ ಅಥವಾ ನೋವು ಅಧಿಕವಾದಲ್ಲಿ ವೈದ್ಯರನ್ನು ಸಂಪರ್ಕಿಸುವುದು ಕೂಡ ಅಗತ್ಯ.